ಏನ್ ಮಾಡಾಕತ್ತಿ ಮಾಲಕ್ಕ? ಆಯ್ತಾ ಕೆಲ್ಸ?
ಬಾ ಯವ್ವ, ಇನ್ನ ಇಲ್ಲಿ ನೋಡು, ಸುಮ್ ಮೊಬೈಲ್ ನೋಡಂಗಾಯ್ತು, ಕಸ ಹೊಡಲಾತಿದ ನೋಡ್ಕೋತ ಕೂತಿ ನೋಡು. ಬಾ ಕುಂದ್ರು.
ಏನ್ ಯವ್ವ, ದಿನಾಲ ಒಂದೊಂದ್ ಕಲರ್ ಸೀರೆ ಉಟ್ಕೊಂಡ್ ಫೋಟೋ ಇಡ್ಲಾತಿರ್ಲ ಸ್ಟೇಟಸ್ಕ, ಬಡಿಗ್ಯಾರ್ ಪುಟ್ಟಕ್ಕ, ಕುಂಬಾರ್ ಗೀತಕ್ಕ ಮತ್ತ ನೀ.
ಎಲ್ಲಿದ ನಿನಕ್ ಹೋಡಿ? ದಿನ ಒಂದೊಂದ್ ಸೀರೆ ಉಟ್ಕೊಳಕ್ ಸೀರೆ ಇದ್ರಿ ಅಲ್ಲ ನೀನ ಒಯ್ದ ಕೇಸಿಂದ್ರ ತರಂಗ ತರ್ತೇವು, ಉಟ್ಕೋಬೇಕಂದಾಗ ಒಂದು ಕಲರ್ ಇರಲ್ಲ, ಬಾಯಾಗ ಮಣ್ಣು.
ಹ್ಮ್, ಎಟ್ರ ಶುರು ಹೇಳ್ತಿ? ಮನ್ನದ ಅರ್ಶಿನ್ ಕಲರ್ ಸೀರೆ ಉಟ್ಕೊಂಡ್ ಫೋಟೋ ಇಟ್ಟಿದಲ್ ಸ್ಟೇಟಸ್ಕ.
ಅಯ್ಯ, ಅದು ಅದು ನನ್ನ ಲಗ್ನದಾಗ ಅರ್ಶಿಣ ಹಚ್ಚಿ ಸೀರೆ ಅದ ನೀನ. ಅದು ಆಲ್ಬಮ್ ಫೋಟೋ ತೆಗದಕ್ಕೆ ಇಟ್ಟಿನಿ. ಅದು ನೋಡ್, ನೀ ಯಾಕೆ ಕಟ್ ಉಟ್ಕೊಳತಿ ಬಿಡು. ಇಲ್ಲಿ ನೋಡು, ಬಡಗರ್ ಪುಟ್ಟಾಕ ಪಿಕಾಕ್ ಕಲರ್ ಸೀರೆ ಇದ್ದಿತ್ತಿಲ್ಲ ತೊಣಗ ಮಗಳ ಕಲರ್ ಇಟ್ಟ ನೋಡಕ್ಕೆ ಪಿಕಾಕ್ ಕಲರ್ ಅಂಗಿ ಉಟ್ಕೊಂಡಿದ್.
ಏಯವ್ವ, ನಂದ್ರೆ ಏನ್ ಕೇಳ್ತಿ? ಪೈಲಾ ದಿನ ಬಿಳಿ ಸೀರೆ ದಿತ್ತಿಲ್ಲ, ಅದಕ್ಕಲ್ಲ ಸ್ಟೇಟಸ್ ಕೆಟ್ಟಿಲ್ಲ.
ನಿಂದು ಬಿಡು, ನಂದು ಕೇಳು. ಅವತ್ ನಾನು ಬಲ್ಲಾರ ಬಿಳಿ ಸೀರೆ ಇತ್ತೇನು? ಅವತ್ತಿನ ದಿನ ನಾ ಮಾಮಂದು ದೋತ್ರ ಅಂಗಿ ಮ್ಯಾಗಿನ ಫೋಟೋ ಇಟ್ಟಿನಿ. ಹಲೋ.
ಹಲೋ ರೀ ಮಾಲಾ ಅಕ್ಕೋರ, ಹ್ಯಾಪಿ ದಸರಾ ರೀ.
ಹಾ ರೀ, ಸೇಮ್ ಟು you ರೀ. ಮತ್ತೇನ್ ನಡದ್ರಿ ಅಕ್ಕಾರ?
ಮತ್ತೇನ್ ಇಲ್ ನೋಡ್ರಿ ಅಕ್ಕೋರ, ನಮ್ ನೆನಪತ್ ಬರ್ತದ ಇಲ್ರಿ ನಿಮಗ?
ಅಯ್ಯ ಅಕ್ಕಾರ, ನೆನಪ್ ಯಾಕೆ ಬರಲ್ರಿ? ನೆನಪ್ ಬಾಳ ಬರ್ತದ್ರಿ. ಹಂಗೆ ಅದ್ರ ಜೋಡಿ ವಾಲಸ್ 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 ಬೇಗಳ ನೆನಪ್ ಬರ್ತಾವ ನೋಡ್ರಿ ನಮಗ. ಆಯ್ತೇನು, ಒಂಬತ್ ದಿನ ಒಂಬತ್ ಕಲರ್ ಸೀರೆ ಉಟ್ಕೊಂಡ್ರಲ್ಲ, ಮಡಚಿ ಕಪ್ಪಡದಾಗ ಇಡ್ರಿ, ತೆಗೀರಿ ಗೌನ. ಇನ್ನು ವರ್ಷ ಪೂರ್ತಿ ಡಬ್ಬ ತೆಗ್ಯದ, ಈ ಎಂಟು ಕಲರ್ ನೋಡದ. ತೆಗೀರಿ ಡಬ್ಬ, ಹಾಕ್ರಿ ಪಾಣ್ಯ. ಮುಂಜಾನೆ ನಾಷ್ಟಕ್ಕೆ ಏನ್ ಮಾಡದ, ಮಧ್ಯಾಹ್ನ ಊಟಕ್ಕೆ ಏನ್ ಮಾಡದ, ಸಂಜಿಕ್ ಏನ್ ಬಡದ್ ಹಾಕದ, ಸಂಜಿಕ್ ಏನ್ ಪಾಣ್ಯ ಹೊಡ. ಡಬ್ಬ ತೆಗ್ಯದದ, ಏಳ್ ಕಲರ್ ನೋಡದ, ಡಬ್ಬ ಮುಚ್ಚದ. ನಮ್ದೇ ಹತ್ರ ಜನ್ಮ ಯವ್ವ ಖರೇನೆ. ಹೆಣ್ಮಕ್ಳು ದಸರಾ ಆದ ಮರ್ದಿನಾನೇ ದೀಪಾವಳಿ ಹಬ್ಬ ಯಾವಾಗ ಬರ್ತದ ಯಾವಾಗ ಬರ್ತದ ಯಾಕೈತಿ ಗೊತ್ತೈತೇನ್ರಿ? ದೀಪಾವಳಿ ಹಬ್ಬಕ್ ಕಾಯಂಗಿಲ್ರಿ ನಾವು. ದೀಪಾವಳಿ ಹಬ್ಬಕ್ ಬರ ಬೋನಸ್ ಕಾಯ್ತಿರ್ತೀವಿ ರೀ. ದೀಪಾವಳಿ ಬರಾತು, ಶಾಪಿಂಗ್ ಮಾಡಕ್ ಹೋಗೋದೈತೆ. ನಾ ಈಗ ಹೇಳ್ತೀನಿ, ಮತ್ತ ಅಲ್ಲಿ ಅಂಗಡಿ ಹೋಗೋ ನಾಟಕ ಮಾಡೋದಿಲ್ಲ ನೋಡು. ಫಸ್ಟ್ ಹುಡುಗರ್ ಬಟ್ಟಿ ತೊಳದು, ಆಮೇಲೆ ನಿಮ್ ಬಟ್ಟಿ ತೊಳದು, ಉಳ್ದಿರೋಕ್ನಾಗೆಲ್ಲಾ ನನಗ್ ಸೀರಿ ಅಂತಾದ್ ಇಂತಾದು ಏನ್ರಿ?
ಇದೆಲ್ಲ ತೋಳ್ ಬರಕಿಂತ ಮೊದಲ ಬ್ಯಾಂಕ್ ನದು ಲೋನ್ ತಕೊಂಡ್ ಬರ್ತೀನಿ ನಿಂದ್ರು.
ಇನ್ನ ಲೋನ್ ತೆಗ್ಯಾರ್ದಾಗೆ ಇದ್ದೀರಿ ನೀವು. ಬೋನಸ ಬೋನಸ್ ಎಲ್ಲಿ ಹೋಯ್ತು?
ಎಲ್ಲೋಯ್ತು ಯಾರಿಗ್ ಗೊತ್ತ? ಮಕ್ಕಳ ಫೀಸ, ಮನಿ ಸಂಸಾರ್ಗ ನಿಮ್ಮಪ್ಪ ಕೊಡ್ತಾನೇನು?
ನಮ್ಮ ಅಪ್ಪಂದ ಯಾಕ್ತಿತ್ರಿ? ನಮ್ಮ ಅಪ್ಪ ಮೂರ್ ಮೂರ್ ಜೋಡ್ ಅರ್ಬಿ ಇಸ್ಕುಟವ್ ನನಗ ದೀಪಾವಳಿ ಬಂದ್ರ.
ನಿಮ್ಮ ಅಪ್ಪಗ್ ದಾರಿ ಕುಡ್ಲಿಕ್ಕೆ ಸಾಲ್ತಿತ್ತಿಲ್ಲ, ಹೇಳಕ್ ಬಂದಾಳ ಅವ್ರ ಅಪ್ಪನ್.
ನಮ್ಮ ಅಪ್ಪಗೇನೋ ಅನ್ನೋದಿಲ್ಲ, ನಾ ಹೇಳ್ತೀನಿ. ಇಸ್ಕುಡ್ದು ಇಸ್ಕೊಟ್ಟು ಇಸ್ಕೊಡ್ಲಿಕ್ ಬಿಡ್ರಿ.
ಮಾಲು, ಬಾಂಡೆ ತಿಕ್ಲಗತ್ತಿದಿ?
ಇಲ್ಲ, ಬಾಂಡ್ಯಾಕ ತೋರ್ಸಕತ್ತ, ಅದಕ್ ತೋರ್ಸ್ಲಕತ್ತೀನಿ.
ಅಲ್ಲ, ಇವ್ನವ್ನ.
ಏನ್ ಅವನಿಲ್ಲ ಪಿವ್ನಿಲ್ಲ, ಏನು ಮಾತಾಡೋದಿಲ್ಲ ನಮ್ ತವ್ರ ಮನಿ ಬಗ್ಗೆ. ನಾ ಈಗ ಹೇಳ್ತೀನಿ, ಮತ್ತೆ ಮತ್ತೆ ಬ್ಯಾರೆ ಆತದ್ರ ಅವ್ನು. ದೀಪಾವಳಿ ಹಬ್ಬಕ್ ಬೋನಸ್ ಬರ್ತದ, ಏನಾರ ಇಸ್ಕೊಡ್ತಾರ ಮಾಡ್ತಾರ ಅಂತೇಳಿ ನಾವ್ ಆಸೆ ಇಡಾನ. ಏನ್ ಮಾಡಿದಿ ಎಲ್ಲಿ ಮಾಡ್ತಿ ನಮ್ದ ಹತ್ರ ಜನ್ಮ ಯಾವಾಗ.